ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಚತುರ್ಥ ಸ್ಕಂದದಲ್ಲಿ ಧ್ರುವಕುಮಾರನು ಭಗವಂತನಿಂದ ವರವನ್ನು ಪಡೆದು ಹಿಂದಿರುಗಿದುದು ಎಂಬ ಒಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಮೈತ್ರೇಯ ಮಹರ್ಷಿಗಳು ಹೇಳುತ್ತಾರೆ, ತಾವಯೇವ ಮುತ್ಸನ್ನ ಭಯಾವುರುಕ್ರಮೇ ಕೃತಾವನಾಮ ಪ್ರಯುಯುಸ್ತ್ರಿವಿಷ್ಟಪಂ ಸಹಸ್ರ ಶೀರ್ಷಾಪಿ ತಥೋ ಗರುತ್ಮತ ಮಧೋರ್ವನಂ ಭೃತ್ಯದಿ ಧೃಕ್ಷಯಾ ಗತಃ. ಎಲೈ ವಿದುರನೆ, ಶ್ರೀ ಭಗವಂತನ ಆಶ್ವಾಸನೆ ಅಭಯ ಪ್ರಧಾನಗಳಿಂದ ಭಯವನ್ನು ತೊರೆದ ದೇವತೆಗಳು ಆ ತ್ರಿವಿಕ್ರಮನಿಗೆ ಪ್ರಣಾಮವನ್ನು ಮಾಡಿ ಸ್ವರ್ಗಲೋಕಕ್ಕೆ ಹೊರಟು ಹೋದರು. ಅನಂತರ ಪುರುಷ ಸೂಕ್ತ ಪ್ರತಿಪಾದ್ಯನಾದ ಪರಮ ಪುರುಷನು ಗರುಡಾರೂಢನಾಗಿ ತನ್ನ ಭಕ್ತಶ್ರೇಷ್ಠನಾದ ಧ್ರುವನನ್ನು ನೋಡಲು ಮಧುವನಕ್ಕೆ ದಯಮಾಡಿಸಿದನು. ಆಗ ಯೋಗಾಭ್ಯಾಸದ ಪರಿಪಾಕ ದಶೆಯಲ್ಲಿ ಏಕಾಗ್ರವಾಗಿದ್ದ ಬುದ್ಧಿಯಿಂದ ಮಿಂಚಿನಂತೆ ಹೊಳೆಯುತ್ತಿದ್ದ ಯಾವ ಭಗವನ್ಮೂರ್ತಿಯನ್ನು ಧ್ರುವಕುಮಾರನು ಹೃದಯ ಕಮಲದಲ್ಲಿ ಧ್ಯಾನ ಮಾಡುತ್ತಿದ್ದನೋ ಆ ಶ್ರೀಮೂರ್ತಿಯು ಇದ್ದಕ್ಕಿದ್ದಂತೆಯೇ ಮರೆಯಾಗಿ ಬಿಟ್ಟಿತು. ಇದೇನು ಹೀಗಾಯಿತಲ್ಲ ಎಂದು ಆ ಭಕ್ತಶ್ರೇಷ್ಠನು ಕಣ್ಣುಗಳನ್ನು ತೆರೆಯಲು ಅದೇ ಭಗವದ್ ರೂಪವೇ ಕಣ್ಣುಗಳ ಮುಂದೆಯೇ ನಿಂತಿರುವುದು ಆತನಿಗೆ ಗೋಚರವಾಯಿತು. ಹಾಗೆ ಪ್ರಭುವನ್ನು ಕಂಡಾಗ ಧ್ರುವನಿಗೆ ಭಕ್ತಿ ಸಂಭ್ರಮಪೂರ್ವಕವಾದ ಭಯವೂ ಉಂಟಾಗಿ ಆತನು ಭೂಮಿಯಲ್ಲಿ ಹೊರಳಾಡುತ್ತಾ ಸ್ವಾಮಿಗೆ ದೀರ್ಘದಂಡ ಪ್ರಣಾಮವನ್ನು ಮಾಡಿದನು. ಮತ್ತೆ ಆ ಸುಂದರ ಮೂರ್ತಿಯನ್ನು ಕಣ್ಣುಗಳಿಂದ ಕುಡಿದು ಬಿಡುತ್ತಿದ್ದಾನೆಯೋ ಎಂಬಂತೆಯೋ, ಬಾಯಿಂದ ಮುತ್ತಿಕ್ಕುತ್ತಿದ್ದಾನೆಯೋ ಎಂಬಂತೆಯೋ, ಭುಜಗಳಿಂದ ಆಲಿಂಗಿಸುತ್ತಿದ್ದಾನೆಯೋ ಎಂಬಂತೆಯೋ ಪ್ರೇಮ ಪೂರ್ಣವಾದ ದೃಷ್ಟಿಯಿಂದ ಎವೆ ಎಕ್ಕದ ಕಣ್ಣುಗಳಿಂದ ದಿಟ್ಟಿಸತೊಡಗಿದನು. ತನ್ನ ಮುಂದೆ ಕೈಗಳನ್ನು ಜೋಡಿಸಿಕೊಂಡು ನಿಂತ ಆ ಬಾಲಕನಿಗೆ ಸ್ವಾಮಿಯನ್ನು ಸ್ತೋತ್ರ ಮಾಡಬೇಕೆಂಬ ಇಷ್ಟ ತುಂಬಿದೆ. ಆದರೆ ಹೇಗೆ ಸ್ತೋತ್ರ ಮಾಡಬೇಕು ಎಂದು ತಿಳಿಯದು ಎಂಬುದನ್ನು ಸರ್ವಾಂತರ್ಯಾಮಿಯಾದ ಭಗವಂತನು ತಿಳಿದು ಕೃಪೆಯಿಂದ ಪ್ರಣವಮಯವಾದ ಶಂಖವನ್ನು ಆತನ ಕೆನ್ನೆಗೆ ಮುಟ್ಟಿಸಿದನು. ಧ್ರುವನಾದ ಧ್ರುವನಾದ ನೆ ಪ್ರ ಶಂಖವನ್ನು ಕೆನ್ನೆಗೆ ಮುಟ್ಟಿಸಿದನು. ಧ್ರುವನಾದ ನೆಲೆಯನ್ನು ಪಡೆಯುವ ಭವಿಷ್ಯವನ್ನು ಹೊಂದಿದ್ದ ಆ ಧ್ರುವವಾದ ನೆಲೆಯನ್ನು ಪಡೆಯುವ ಭವಿಷ್ಯವನ್ನು ಹೊಂದಿದ್ದ ಆ ಧ್ರುವಕುಮಾರನು ಶ್ರೀ ಭಗವಂತನ ಶ್ರೀ ಪಾಂಚಜನ್ಯ ಶಂಖದ ಸ್ಪರ್ಶವಾದೊಡನೆಯೇ ವೇದಮಯವಾದ ದಿವ್ಯವಾಣಿಯನ್ನು ಪಡೆದುಕೊಂಡನು. ಜೀವಾತ್ಮ ಪರಮಾತ್ಮಗಳ ಸ್ವರೂಪವನ್ನು ಅರಿತುಕೊಂಡನು. ಭಕ್ತಿ ಭಾವ ಪರಿಪೂರ್ಣನಾಗಿ ವಿಖ್ಯಾತನಾದ ಕೀರ್ತಿಯುಳ್ಳ ಭಗವಂತನಾದ ಶ್ರೀಹರಿಯನ್ನು ಧೈರ್ಯದಿಂದ ಮೆಲ್ಲ ಮೆಲ್ಲಗೆ ಸ್ತುತಿಸತೊಡಗಿದನು. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣ ಶ್ರವಣತ್ವಗಾದೀನ್ ಪ್ರಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಸ್ವಾಮಿಯೇ, ನೀನು ಸರ್ವಶಕ್ತಿಧರನು. ನೀನು ನನ್ನೊಳಗೆ ಪ್ರವೇಶ ಮಾಡಿ ನನ್ನಲ್ಲಿ ಸುಪ್ತವಾಗಿದ್ದ ವಾಣಿಯನ್ನು ನಿನ್ನ ತೇಜಸ್ಸಿನಿಂದ ಉಜ್ಜೀವನಗೊಳಿಸುತ್ತೀಯೆ. ಹಾಗೆಯೇ ಕೈ, ಕಾಲು, ಕಿವಿ ಮತ್ತು ತೊಗಲೆ ಮುಂತಾದ ಇತರ ಇಂದ್ರಿಯಗಳಿಗೂ ಪ್ರಾಣಗಳಿಗೂ ಚೈತನ್ಯವನ್ನು ಕೊಡುತ್ತೀಯೆ. ಇಂತಹ ಅಂತರ್ಯಾಮಿ ಪರಮಪುರುಷನಾದ ಶ್ರೀ ಭಗವಂತನಾದ ನಿನಗೆ ನಮೋ ನಮಃ. ಏಕಸ್ತ್ವಮೇವ ಭಗವನ್ನಿದಮಾತ್ಮಶಕ್ತ್ಯಾ ಮಾಯಾಖ್ಯಯೋರುಗುಣಯಾ ಮಹದಾದ್ಯಶೇಷಂ ಸೃಷ್ಟ್ವಾನು ಸೃಷ್ಟ್ವಾನುವಿಶ್ಯ ಪುರುಷಸ್ತದಸದ್ಗುಣೇಷು ನಾನೇವ ದಾರುಷು ವಿಭಾವಸುವದ್ವಿಭಾಸಿ. ಓ ಭಗವಂತನೇ, ನೀನು ಒಬ್ಬನೇ ಆಗಿದ್ದರೂ ಅನಂತ ಗುಣಮಯಿಯಾದ ನಿನ್ನ ಮಾಯಾಶಕ್ತಿಯಿಂದ ಈ ಮಹತ್ತೇ ಮುಂತಾದ ಸಮಸ್ತ ಪ್ರಪಂಚವನ್ನು ರಚನೆ ಮಾಡಿ ಅಂತರ್ಯಾಮಿಯಾಗಿ ಅದನ್ನು ಒಳಹೊಕ್ಕಿದ್ದೀಯೆ. ಬಗೆ ಬಗೆಯ ಕಟ್ಟಿಗೆಗಳಿಂದ ಪ್ರಕಟಗೊಳ್ಳುವ ಅಗ್ನಿಯು ತನ್ನ ಉಪಾಧಿಗಳಿಗೆ ಅನುಗುಣವಾಗಿ ಭಿನ್ನ ಭಿನ್ನ ರೂಪಗಳಲ್ಲಿ ಕಾಣುವಂತೆ ನೀನು ಇಂದ್ರಿಯಗಳೇ ಮುಂತಾದ ಅಸದ್ಗುಣಗಳಲ್ಲಿ ಅವುಗಳ ಅಧಿಷ್ಠಾತ್ರ ದೇವತೆಗಳ ರೂಪದಲ್ಲಿದ್ದು ಅನೇಕ ರೂಪನಾಗಿ ಕಾಣಿಸಿಕೊಳ್ಳುತ್ತಿದ್ದೀಯೆ. ತ್ವದ್ದತ್ತಯಾ ವಯುಮ ವಯುನನೇನಯೇದಮಚಷ್ಟ ವಿಶ್ವಂ ಸುಪ್ತ ಪ್ರಬುದ್ಧ ಇವ ನಾಥ ಭವತ್ಪ್ರಪನ್ನಃ ತಸ್ಯಾಪವರ್ಗ್ಯ ಶರಣಂ ತವ ಪಾದಮೂಲಂ ವಿಸ್ಮರ್ಯತೆ ಕೃತವಿದಾ ಕಥಮಾರ್ಥಬಂಧೋ. ಎಲೈ ದೀನಬಂಧುವೇ, ಬ್ರಹ್ಮದೇವರೂ ಕೂಡ ನಿನ್ನಲ್ಲಿ ಶರಣಾಗತರಾಗಿ ಸೃಷ್ಟಿಯ ಪ್ರಾರಂಭದಲ್ಲಿ ನೀನು ದಯಪಾಲಿಸಿದ ಜ್ಞಾನದ ಪ್ರಭಾವದಿಂದಲೇ ಈ ಜಗತ್ತನ್ನು ನಿದ್ರೆಯಿಂದ ಎಚ್ಚೆತ್ತ ಪುರುಷನಂತೆ ಕಂಡರು. ಮುಕ್ತ ಪುರುಷರಿಗೂ ಆಶ್ರಯವನ್ನು ನೀಡುವ ನಿನ್ನ ಅಂತಹ ಪಾದಮೂಲವನ್ನು ಕೃತಜ್ಞನಾದ ಯಾವನು ತಾನೇ ಮರೆಯಲು ಸಾಧ್ಯ? ನೂನಂ ವಿಮುಷ್ಟಮತಯಸ್ತವ ಮಾಯಯಾತೆ ಯೇ ತ್ವಾಂ ಭವಾಪ್ಯಯಮೋ ವಿಮೋಕ್ಷಣಮನ್ಯಹೇತೋಃ ಅರ್ಚಂತಿ ಕಲ್ಪಕತರುಂ ಕುಣಪೋಪಭಾಗ್ಯ ಕುಣಪೋಪಭೋಗ್ಯ ಮಿಚ್ಛಂತಿ ಯತ್ಸ್ಪರ್ಶಜಂ ನಿರಯೇಪಿ ನೃಣ್ ನೃಣಾಂ. ಪ್ರಭುವೇ, ಶವಕ್ಕೆ ಸಮವಾದ ಈ ಶರೀರಗಳ ಮೂಲಕ ಅನುಭವಿಸಲ್ಪಡುವ ಇಂದ್ರಿಯಗಳ ಮತ್ತು ಅವುಗಳ ವಿಷಯಗಳ ಸಂಸರ್ಗದಿಂದ ಉಂಟಾಗುವ ಯಾವ ಸುಖವುಂಟೋ ಅದು ಮನುಷ್ಯರಿಗೆ ನರಕದಲ್ಲಿಯೂ ಸಿಕ್ಕುವುದು.
ಯಾರು ಇಂತಹ ವಿಷಯ ಸುಖಗಳಿಗಾಗಿ ಹಾತೊರೆಯುತ್ತಾರೆಯೋ ಮತ್ತು ಹುಟ್ಟು ಸಾವುಗಳ ಕಟ್ಟಿನಿಂದ ಬಿಡುಗಡೆ ಮಾಡುವ ಕಲ್ಪತರುವಿನಂತಿರುವ ನಿನ್ನ ಉಪಾಸನೆಯನ್ನು, ನಿನ್ನ ಪ್ರಾಪ್ತಿಯನ್ನು, ಕರ್ಮಗಳನ್ನು ಬಿಟ್ಟು ಇತರ ಉದ್ದೇಶಗಳಿಗಾಗಿಯೇ ಮಾಡುತ್ತಾರೆಯೋ ಅಂತಹವರ ಬುದ್ಧಿಯು ನಿಜವಾಗಿಯೂ ನಿನ್ನ ಮಾಯೆಯಿಂದ ಮೋಸಗೊಳಿಸಲ್ಪಟ್ಟಿದೆ ಎಂದೇ ತಿಳಿಯಬೇಕು. ಯಾ ನಿವೃತ್ತಿಸ್ತನುಭೃತಾಂ ತವ ಪಾದ ಪದ್ಮ ಧ್ಯಾನಾದ್ಭವಜ್ಜನ ಕಥಾ ಶ್ರವಣೇನ ವಾಸ್ಯಾ ಸಾ ಬ್ರಹ್ಮಣಿ ಸ್ವಮಪಿ ಮನ್ಯಪಿ ನಾಥ ಮಾ ಭೂತ್ ಕಿಂ ತ್ವಂ ಕಿಂ ತ್ವಂತಕಾಸಿ ಲುಲಿತಾ ತತ್ಪತ್ ಪತತಾಂ ವಿಮಾನಾತ್. ಸ್ವಾಮಿಯೇ, ನಿನ್ನ ಚರಣ ಕಮಲಗಳ ಧ್ಯಾನದಿಂದ ಮತ್ತು ನಿನ್ನ ಭಕ್ತರ ಪವಿತ್ರವಾದ ಚರಿತ್ರೆಗಳನ್ನು ಕೇಳುವುದರಿಂದ ಪ್ರಾಣಿಗಳಿಗೆ ಯಾವ ಆನಂದವೂ ದೊರೆಯುವುದೋ ಆ ಆನಂದವು ನಿಜಾನಂದ ಸ್ವರೂಪವಾದ ಬ್ರಹ್ಮದಲ್ಲಿಯೂ ಸಿಕ್ಕುವುದಿಲ್ಲ. ಹೀಗಿರುವಾಗ ಕಾಲದ ಕತ್ತಿಯಿಂದ ಕತ್ತರಿಸಲ್ಪಡುವಂತಹ, ಸ್ವರ್ಗದ ವಿಮಾನಗಳಿಂದ ಕೆಳಗೆ ಬೀಳುವಂತಹ ಜನರಿಗೆ ಆ ಸುಖವು ಹೇಗೆ ತಾನೇ ಸಿಕ್ಕೀತು? ಭಕ್ತಿಂ ಮಾಹು ಪ್ರವಹತಾಂ ತ್ವಯಿ ಮೇ ಪ್ರಸಂಗೋ ಭೂಯಾದನಂತ ಮಹತಾಮಮಲಾಶಯಾನಂ ಏನಂ ಏನಾಂಚ ಸೋಲ್ಬಣಮುರುವ್ಯಸನಂ ಭವಾಬ್ಧಿಂ ನೇಷ್ಯೇ ಭವದ್ಗುಣಕಥಾಮೃತ ಪಾನಮತ್ತಃ. ಓ ಅನಂತನೇ, ನಿನ್ನಲ್ಲಿ ಅವಿಚ್ಛಿನ್ನವಾದ ಭಕ್ತಿ ಪ್ರವಾಹವನ್ನು ಹರಿಯಿಸುತ್ತಿರುವ ಶುದ್ಧ ಹೃದಯರಾದ ಮಹಾತ್ಮರಾದ ಭಕ್ತರ ಸಂಘವನ್ನು ನನಗೆ ಅನುಗ್ರಹಿಸು. ಅವರ ಸಹವಾಸದಲ್ಲಿದ್ದು ನಾನು ನಿನ್ನ ಗುಣ ಮತ್ತು ಕಥೆಗಳು ಎಂಬ ಅಮೃತವನ್ನು ಪಾನ ಮಾಡಿ ಮತ್ತನಾಗಿ ಮತ್ತು ಸಂಸಾರ ಸಾಗರದ ಆಚೆಯ ದಡವನ್ನು ಸೇರಿಕೊಳ್ಳುವೆನು. ತೇನ ಸ್ಮರನ್ಯತಿತರಾಂ ಪ್ರಿಯಮೇಶಮರ್ತ್ಯಂ ಯೇ ಚಾನ್ಮದಸ್ಸುತ ಸುಹೃದ್ಗೃಹವಿತ್ತದಾರಾಃ ಯೇ ತ್ವಬ್ಧನ ಯೇ ತ್ವಬ್ಧನಾಭ ಭವದೀಯ ಪದಾರವಿಂದ ಸೌಗಂಧ್ಯಲುಬ್ಧ ಹೃದಯೇಷು ಕೃತ ಪ್ರಸಂಗಾಃ. ಎಲೈ ಪದ್ಮನಾಭ ಪ್ರಭುವೇ, ನಿನ್ನ ಪಾದಾರವಿಂದಗಳ ಸುಗಂಧದಲ್ಲಿಯೇ ಆಸೆಗೊಂಡು ಮನಸ್ಸನ್ನು ಇಟ್ಟಿರುವ ಆ ಮಹಾನುಭಾವರಾದ ಭಕ್ತರ ಸಹವಾಸದಲ್ಲಿ ಇರುವವರು ತಮಗೆ ಅತ್ಯಂತ ಪ್ರಿಯವಾಗಿರುವ ದೇಹವನ್ನು ಮತ್ತು ದೇಹ ಸಂಬಂಧಿಗಳಾದ ಪುತ್ರ, ಮಿತ್ರ, ಮನೆ, ಮಡದಿ ಮುಂತಾದವುಗಳನ್ನು ಮರೆತು ಬಿಡುವರು. ಅಂತಹ ದೇಹ ಸಂಬಂಧಿಗಳನ್ನು ಮರೆಯುವಂತೆ ಮಾಡುವ ನಿನ್ನ ಆ ದಿವ್ಯ ಚರಿತಾಮೃತದಲ್ಲಿ ಎಂತಹ ಆಕರ್ಷಣೆ, ಎಂತಹ ಮಾದಕತೆ ಇರಬೇಕು. ತೆರ್ಯಂಗಗದ್ವಿ ತೆರ್ಯಗ್ನಗದ್ವಿಜ ಗದ್ವಿಜ ಸರಿಸರೀಸೃಪದೇವದೈತ್ಯ ಮತ್ಯಾದಿಭಿಃ ಪರಿಚಿತಂ ಸದಸದ್ವಿಶೇಷಂ ರೂಪಂ ಸ್ಥವಿಷ್ಟಮಜತೆ ಮಹದಾದ್ಯನೇಕಂ ನಾತಃ ಪರಂ ಪರಮವೇದ್ಮಿ ನಯತ್ರ ವಾದಃ.
ಜನ್ಮರಹಿತನಾದ ಜಗತ್ಪತಿಯೇ, ನಿನ್ನ ದಿವ್ಯ ಸ್ವರೂಪವನ್ನು ತಿಳಿಯುವುದು ಅತಿ ಕಷ್ಟ. ನನಗೂ ಪಶು, ವೃಕ್ಷ, ಪರ್ವತ, ಪಕ್ಷಿ, ಸರ್ಪ, ದೇವತೆ, ದೈತ್ಯ ಮತ್ತು ಮನುಷ್ಯರೇ ಮುಂತಾದವರಿಂದ ತುಂಬಿ ಮಹತ್ತೆ ಮುಂತಾದ ಕಾರಣಗಳಿಂದ ಉಂಟಾಗಿರುವ ನಿನ್ನ ಸದಸದಾತ್ಮಕವಾದ ಸ್ಥೂಲವಾದ ವಿಶ್ವ ವಿರಾಟ್ ರೂಪವು ತಿಳಿದಿದೆಯೇ ಹೊರತು ಮಾತು ಮುಟ್ಟಲಾಗದೇ ಇರುವ ಆ ನಿನ್ನ ದಿವ್ಯ ಸ್ವರೂಪವು ತಿಳಿದಿಲ್ಲವಪ್ಪ. ಕಲ್ಪಾಂತಯೇತದಖಿಲಂ ಜಠರೇಣ ಗೃಹ್ಣನ್ ಶೇತೆ ಪುಮಾನ್ ಸ್ವದೃಗ್ಗಣನ್ ಶೇತೆ ಪುಮಾನ್ ಸ್ವದೃಗನಂತ ಸಖಸ್ತದಂಗೇ ಎನ್ನಾಭಿಸಿಂಧು ಎನ್ನಾಭಿಸಿಂಧುರುಹಕ ಕಾಂಚನ ಲೋಕ ಪದ್ಮ ಗರ್ಭೇ ದ್ಯುಮಾನ್ ಭಗವತೆ ಪ್ರಣತೋಸ್ಮಿ ತಸ್ಮೈ. ಪ್ರಳಯದ ಕಡೆಯಲ್ಲಿ ಪರಮಪುರುಷನಾದ ನೀನು ಯೋಗನಿದ್ರೆಯಲ್ಲಿದ್ದು ಇಡೀ ವಿಶ್ವವನ್ನು ಉದರದಲ್ಲಿ ಅಡಗಿಸಿಕೊಂಡು ಆದಿಶೇಷನೊಡನೆ ಆ ಶೇಷದೇವರ ಮಡಿಲಿನಲ್ಲಿ ಮಲಗುತ್ತೀಯೇ. ಆಗ ನಿನ್ನ ನಾಭಿ ಸಮುದ್ರದಿಂದ ಪ್ರಕಟವಾದ ಸರ್ವಲೋಕಮಯವಾದ ಚಿನ್ನದ ಬಣ್ಣದ ಕಮಲದಿಂದ ಪರಮ ತೇಜೋರೂಪಿಯಾದ ಬ್ರಹ್ಮದೇವರು ಉತ್ಪನ್ನರಾಗುವರು. ಇಂತಹ ಮಹಾಮಹಿಮನಾದ ನಿನಗೆ ನಮೋ ನಮಃ. ತ್ವಂ ನಿತ್ಯ ಮುಕ್ತ ಪರಿಶುದ್ಧ ವಿಬುದ್ಧ ಆತ್ಮ ಕೂಟಸ್ಥ ಆದಿಪುರುಷೋ ಭಗವಾಂಸ್ತ್ರ್ಯಧೀಶಃ ಯದ್ಬುದ್ಭ್ಯವಸ್ಥಿತಿಮಖಂಡಿತಮಯ ಯದ್ಬುದ್ಭ್ಯವಸ್ಥಿತಿಮಖಂಡಿತಾಯ ಸ್ವದೃಷ್ಟ್ಯಾ ದೃಷ್ಟಾಸ್ಥಿತಾವಧಿಮುಖೋ ವ್ಯತಿರಿಕ್ತ ಆಸ್ಸೆ. ಸ್ವಾಮಿ, ನೀನು ಜೀವನಂತೆಯೇ ಇದ್ದರೂ ಜೀವನಿಗಿಂತಲೂ ವಿಲಕ್ಷಣನಾಗಿರುವೆ. ಏಕೆಂದರೆ ನೀನು ನಿತ್ಯ ಮುಕ್ತನು, ಪರಿಶುದ್ಧನು, ಸರ್ವಜ್ಞನು, ನಿರ್ವಿಕಾರನು, ಕೂಟಸ್ಥನು, ಆದಿಪುರುಷನು, ನಿರತಿಶಯ ಗುಣ ಮತ್ತು ಮಹಿಮೆಗಳುಳ್ಳ ಭಗವಂತನು. ನೀನು ತ್ರಿಗುಣಗಳಿಗೆ ಅಧಿಪತಿಯಾದವನು ಹಾಗೂ ಅಖಂಡವೋ ಚಿನ್ಮಯವೋ ಆದ ದೃಷ್ಟಿಯಿಂದ ಬುದ್ಧಿಗೆ ಎಲ್ಲ ಅವಸ್ಥೆಗಳಲ್ಲಿಯೂ ಸಾಕ್ಷಿಯಾಗಿರುವೆ. ಜಗತ್ತಿನ ಸ್ಥಿತಿಗೋಸ್ಕರ ಯಜ್ಞಕ್ಕೆ ಅಧಿಷ್ಠಾನ ದೇವತೆಯಾದ ವಿಷ್ಣುರೂಪದಿಂದ ವಿರಾಜಿಸುತ್ತೀಯೆ. ಜೀವನಾದರೋ ನಿನ್ನ ಅನುಗ್ರಹದಿಂದಲೇ ಮುಕ್ತಿಯನ್ನು ಪಡೆಯುವವನು. ಸಂಸಾರಿಯಾದ್ದರಿಂದ ಮಲಿನನಾಗಿದ್ದಾನೆ. ಅಲ್ಪ ಜ್ಞಾನಿಯು ಪ್ರಕೃತಿ ಸಂಬಂಧದಿಂದ ವಿಕಾರವನ್ನು ಹೊಂದುತ್ತಾನೆ. ಕ್ಷರ ಪ್ರಕೃತಿಯೊಡನೆ ಸೇರುವುದುಂಟು. ಜನ್ಮವುಳ್ಳವನು, ಅಲ್ಪವಾದ ಗುಣ ಮತ್ತು ಐಶ್ವರ್ಯಗುಣ ಐಶ್ವರ್ಯಗಳುಳ್ಳವನು, ತ್ರಿಗುಣಗಳಿಗೆ ವಶನಾಗುವಂತಹ ಸಂಸಾರಿಯು ಆ ಜೀವನು. ಯಸ್ಮಿನ್ ವಿರುದ್ಧ ಗತಯೋ ಹ್ಯನಿಶಂ ಪತಂತಿ ವಿದ್ಯಾದಯೋ ವಿವಿಧ ಶಕ್ತಿಯ ಅನುಪೂರ್ವ್ಯಾತ್ ತದ್ಬ್ರಹ್ಮ ವಿಶ್ವಭವಮೇಕಮನಂತಮಾದ್ಯಮಾನಂದ ಮಾತ್ರಮವಿಕಾರಮಹಂ ಪ್ರಪದ್ಯೆ. ಎಲೈ ಪರಬ್ರಹ್ಮ ಪರಮಾತ್ಮನೇ, ವಿದ್ಯೆ ಅವಿದ್ಯೆ ಸೃಷ್ಟಿ ಸಂಹಾರ ಮುಂತಾದ ಅನೇಕ ಶಕ್ತಿಗಳು ಪರಸ್ಪರವಾಗಿ ವಿರುದ್ಧವಾದ ಗತಿಗಳನ್ನು ಹೊಂದಿದ್ದರೂ ಅಖಿಲ ಶಕ್ತಿಧರನಾದ ನಿನ್ನಿಂದಲೇ ನಿರಂತರ ಪ್ರವಾಹ ರೂಪದಲ್ಲಿ ಪ್ರಕಟಗೊಳ್ಳುತ್ತವೆ. ಅಂತಹ ಜಗತ್ಕಾರಣನು, ಅಖಂಡನು, ಆದ್ಯಂತರಹಿತನು, ಆನಂದಮಯನೂ ಆಗಿರುವ ನಿನ್ನನ್ನು ಶರಣು ಹೊಂದುತ್ತೇನೆ. ಸತ್ಯಾಶಿಶೋ ಹಿ ಭಗವಂಸ್ತವ ಪಾದ ಪದ್ಮಮಾಶೀಸ್ತಥಾನುಭಜತ ಪುರುಷಾರ್ಥಮೂರ್ಥೇ ಅಪ್ಯೇವಮಾರ್ಯ ಭಗವಾನ್ ಪರಿಪಾತಿ ದೀನಾನ್ ವಾಶ್ರೇವ ವತ್ಸಕಮನುಗ್ರಹ ಕಾತರೋಸ್ಮಾಂ. ಎಲೈ ಪ ಸರ್ವ ಪುರುಷಾರ್ಥ ಪ್ರದನೆ, ನಿನ್ನನ್ನು ಯಾರು ಪರಮ ಪುರುಷಾರ್ಥಮೂರ್ತಿ ಪರಮಾನಂದ ಮೂರ್ತಿ ಎಂದು ತಿಳಿದು ನಿಷ್ಕಾಮ ಭಾವದಿಂದ ನಿರಂತರವಾಗಿ ಭಜಿಸುತ್ತಾರೆಯೋ ಅವರಿಗೆ ರಾಜ್ಯವೇ ಮುಂತಾದ ಭೋಗಗಳಿಂದಲೂ ನಿನ್ನ ಚರಣಕಮಲಗಳನ್ನು ಹೊಂದುವುದೇ ಭಜನೆಯ ಸತ್ಯವಾದ ಫಲವಾಗಿರುತ್ತದೆ. ಹಾಗಿದ್ದರೂ ಆಕಳು ಆಗ ತಾನೇ ಹುಟ್ಟಿದ ಕರುವಿಗೆ ಹಾಲು ಕೊಡಿಸಿ ರಕ್ಷಿಸುವಂತೆ ನೀನು ಭಕ್ತರ ರಕ್ಷಣೆಯಲ್ಲಿ ಸದಾ ಕಾತರನಾಗಿದ್ದು ದೀನರಾಗಿರುವ ನಮ್ಮಂತಹ ಸಕಾಮ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸಿ ಅವರನ್ನು ಸಂಸಾರ ಭಯದಿಂದ ಸಂರಕ್ಷಿಸುತ್ತಿರುವೆ. ಮೈತ್ರೇಯ ಮಹರ್ಷಿಗಳು ಹೇಳುತ್ತಾರೆ, ವಿದುರ, ಶುಭ ಸಂಕಲ್ಪದಿಂದ ಕೂಡಿದ ಧೀಮಂತನಾದ ಧ್ರುವಕುಮಾರನು ಸ್ವಾಮಿಯನ್ನು ಹೀಗೆ ಸ್ತೋತ್ರ ಮಾಡಲು ಭಕ್ತವತ್ಸಲನಾದ ಶ್ರೀ ಭಗವಂತನು ಸಂತೋಷವನ್ನು ವ್ಯಕ್ತಪಡಿಸುತ್ತಾ ಹೀಗೆಂದನು. ಉತ್ತಮ ವ್ರತನಿಷ್ಠೆಯುಳ್ಳ ರಾಜಕುಮಾರನೇ, ನಿನ್ನ ಮನಸ್ಸಿನಲ್ಲಿರುವ ಕೋರಿಕೆಯೇನು ಎಂಬುದನ್ನು ನಾನು ಬಲ್ಲೆನು. ಅದು ಪಡೆಯಲು ತುಂಬಾ ಕಷ್ಟಕರವಾಗಿರುವ ಪರಮೋನ್ನತ ಸ್ಥಾನ. ಆದರೂ ನಾನು ನಿನಗೆ ಅದನ್ನು ಕೊಡುತ್ತೇನೆ. ನಿನಗೆ ಮಂಗಳವಾಗಲಿ. ಎಲೈ ಮಂಗಳಮತಿಯೇ, ಯಾವ ಅವಿನಾಶಿಯಾದ ಸ್ಥಾನವನ್ನು ಇಲ್ಲಿಯವರೆಗೆ ಯಾರೂ ಪಡೆದಿಲ್ಲವೋ, ಯಾವುದು ಗ್ರಹ ನಕ್ಷತ್ರ ಮತ್ತು ತಾರಾಗಣಗಳಿಗೆ ಮೇಟಿ ಕಂಬದಂತೆ ಮೇರುವಾಗಿದೆಯೋ, ಅವಾಂತರ ಪ್ರಳಯದವರೆಗೆ ಮಾತ್ರ ಇರುವ ಇತರ ಲೋಕಗಳು ನಾಶ ಹೊಂದಿದರೂ ಯಾವುದು ಸ್ಥಿರವಾಗಿರುತ್ತದೆಯೋ ಮತ್ತು ಯಾವುದನ್ನು ತಾರಾ ಗಣಗಳೊಡನೆ ಕೂಡಿದ ಧರ್ಮ, ಅಗ್ನಿ, ಕಶ್ಯಪ, ಶುಕ್ರರೇ ಮುಂತಾದ ಗ್ರಹ ನಕ್ಷತ್ರಗಳು ಪ್ರದಕ್ಷಿಣೆ ಮಾಡುತ್ತಿವೆಯೋ ಅಂತಹ ದಿವ್ಯವಾದ ಧ್ರುವ ನಕ್ಷತ್ರ ಪದವನ್ನು ನಾನು ನಿನಗೆ ಅನುಗ್ರಹಿಸುತ್ತಿದ್ದೇನೆ. ನೀನು ಈ ಲೋಕದಲ್ಲೂ ಸುಖವನ್ನು ಅನುಭವಿಸುವೆ. ನಿನ್ನ ತಂದೆಯು ನಿನಗೆ ರಾಜ್ಯ ಸಿಂಹಾಸನವನ್ನು ಕೊಟ್ಟು ಅರಣ್ಯಕ್ಕೆ ತೆರಳಿದ ನಂತರ ನೀನು ಮೂವತ್ತಾರು ಸಾವಿರ ವರ್ಷಗಳ ಕಾಲ ಧರ್ಮದಿಂದ ಭೂಮಂಡಲವನ್ನು ಆಳುವೆ.
ಆಗಲೂ ನಿನ್ನ ಇಂದ್ರಿಯ ಶಕ್ತಿಗಳು ಕುಂಠಿತವಾಗದೆ ಹಿಂದಿನಂತೆಯೇ ಇರುತ್ತವೆ. ಮುಂದೆ ಒಂದು ದಿನ ನಿನ್ನ ತಮ್ಮನಾದ ಉತ್ತಮನು ಬೇಟೆಯಾಡುವುದಕ್ಕಾಗಿ ಅರಣ್ಯಕ್ಕೆ ಹೋದಾಗ ಅಲ್ಲಿ ಸಾವಿಗೆ ಈಡಾಗುವನು. ಆಗ ಆತನ ತಾಯಿ ಸುರುಚಿಯು ಪುತ್ರ ಪ್ರೇಮದಿಂದ ಹುಚ್ಚೇರಿ ಆತನನ್ನು ಅರಣ್ಯದಲ್ಲಿ ಹುಡುಕುತ್ತಾ ಕಾಲ್ಗಿಚ್ಚಿನೊಳಗೆ ಪ್ರವೇಶಿಸಿ ಬಿಡುವಳು. ನೀನು ಯಜ್ಞಗಳ ಮೂಲಕ ಬಹುಕಾಲ ನನ್ನನ್ನು ಆರಾಧಿಸಬೇಕು, ಏಕೆಂದರೆ ನಾನು ಯಜ್ಞ ಹೃದಯನು. ಯಜ್ಞವೆಂಬುದು ನನಗೆ ಪ್ರಿಯವಾದ ಮೂರ್ತಿಯು. ಆದುದರಿಂದ ನೀನು ಬಹುದಕ್ಷಿಣಗಳಿಂದ ಕೂಡಿದ ಅನೇಕ ಯಜ್ಞಗಳಿಂದ ನನ್ನನ್ನು ಪೂಜಿಸಿ ಈ ಲೋಕದಲ್ಲಿ ಉತ್ತಮವಾದ ಭೋಗಗಳನ್ನು ಅನುಭವಿಸಿ ಕೊನೆಗೆ ಸಮಸ್ತ ಲೋಕಗಳಿಗೂ ವಂದನೀಯನಾಗಿ ಸಪ್ತರ್ಷಿಗಳಿಗಿಂತಲೂ ಮೇಲಿರುವ ನನ್ನ ನಿಜ ಧಾಮಕ್ಕೆ ಬಂದು ಸೇರುವೆ. ಯಾವುದನ್ನು ತಲುಪಿದ ಬಳಿಕ ಸಂಸಾರಕ್ಕೆ ಮರಳುವಿಕೆ ಇರುವುದಿಲ್ಲವೋ ಅಂತಹ ದಿವ್ಯ ಸ್ಥಾನವನ್ನೇ ನೀನು ಪಡೆಯುವೆ. ವತ್ಸ, ಮೈತ್ರೇಯರು ಹೇಳುತ್ತಾರೆ, ಹೀಗೆ ಬಾಲಕ ಧ್ರುವನಿಂದ ಪೂಜಿತನಾಗಿ ಆತನಿಗೆ ತನ್ನ ಪದವಿಯನ್ನು ಅನುಗ್ರಹಿಸಿ ಆತನು ನೋಡುತ್ತಿರುವಂತೆಯೇ ಶ್ರೀ ಗರುಡಧ್ವಜನು ತನ್ನ ಲೋಕಕ್ಕೆ ಹೊರಟು ಹೋದನು. ವಿಷ್ಣುವಿನ ಪಾದಸೇವನೆಯಿಂದ ಧ್ರುವನಿಗೆ ಆತನು ಸಂಕಲ್ಪಿಸಿದ್ದ ಇಷ್ಟವೇನೋ ಈಡೇರಿತು. ಆದರೆ ಆತನ ಚಿತ್ತಕ್ಕೆ ವಿಶೇಷವಾದ ಸಂತೋಷ ಸಂತೃಪ್ತಿಗಳು ಉಂಟಾಗಲಿಲ್ಲ. ಹಾಗೆಯೇ ಆತನು ತನ್ನ ನಗರಿಗೆ ಹಿಂದಿರುಗಿದನು. ಮೈತ್ರೇಯರ ಹೇಳಿಕೆಯನ್ನು ಕೇಳಿ ವಿದುರನು ಅವರನ್ನು ಪ್ರಶ್ನಿಸುತ್ತಾನೆ, ಋಷಿಶ್ರೇಷ್ಠರೇ, ಧ್ರುವಕುಮಾರನ ಚಿತ್ತಕ್ಕೆ ಏಕೆ ವಿಶೇಷವಾದ ಸಂತೃಪ್ತಿಯುಂಟಾಗಲಿಲ್ಲ? ಮಾಯಾವಿಯಾದ ಶ್ರೀಹರಿಯ ಪರಮ ಪದವು ಅತ್ಯಂತ ದುರ್ಲಭವಾದುದು. ಆತನ ಚರಣ ಕಮಲಗಳ ಉಪಾಸನೆಯಿಂದಲೇ ಬರತಕ್ಕದ್ದು. ಅಂತಹ ದುರ್ಲಭವಾದ ಪದವನ್ನು ಗಳಿಸಿದ್ದರೂ ವಿವೇಕಿಯಾದ ಧ್ರುವಕುಮಾರನು ತನ್ನನ್ನು ಏತಕ್ಕೆ ಕೃತಕೃತ್ಯನನ್ನಾಗಿ ಭಾವಿಸಿಕೊಳ್ಳಲಿಲ್ಲ? ಮೈತ್ರೇಯ ಮಹರ್ಷಿಗಳು ಹೇಳುತ್ತಾರೆ, ವತ್ಸ ವಿದುರ, ಬಲತಾಯಿಯ ಮಾತಿನ ಬಾಣಗಳು ಆತನ ಹೃದಯವನ್ನು ಚುಚ್ಚಿ ಗಾಯ ಮಾಡಿದ್ದವು. ಭಗವಂತನು ವರಪ್ರದಾನಕ್ಕೆ ಸಿದ್ಧನಾಗಿ ಬಂದಿದ್ದನು. ಆಗ ಧ್ರುವಕುಮಾರನಿಗೆ ಆ ವಾಗ್ಬಾಣಗಳು ಸ್ಮರಣೆಗೆ ಬಂದಿದ್ದರಿಂದ ಆತನು ಮುಕ್ತಿಯನ್ನು ಕೊಡುವುದಕ್ಕೆ ಸಮರ್ಥನಾಗಿರುವ ಮುಕ್ತಿ ಪತಿಯಾದ ಮುಕುಂದನಲ್ಲಿ ಮುಕ್ತಿಯ ವರವನ್ನು ಬೇಡಲಿಲ್ಲ. ಅದಕ್ಕಾಗಿ ಆತನಿಗೆ ಪಶ್ಚಾತ್ತಾಪ ಉಂಟಾಯಿತು. ತಾನು ಕೃತಕೃತ್ಯನಲ್ಲ ಎಂಬ ಭಾವನೆ ಉಂಟಾಯಿತು. ಧ್ರುವಕುಮಾರನು ಮನಸ್ಸಿನಲ್ಲಿ ಹೀಗೆ ಅಂದುಕೊಂಡನು, ಅಯ್ಯೋ, ಸನಕರೇ ಮುಂತಾದ ಊರ್ಧ್ವರೇತರಾದ ಸಿದ್ಧರೂ ಕೂಡ ಯಾವುದನ್ನು ಸಮಾಧಿಯ ಮೂಲಕ ಅನೇಕ ಜನ್ಮಗಳ ನಂತರ ಪಡೆಯುವರೋ ಆ ಭಗವತ್ಪಾದಗಳ ನೆರಳನ್ನು ನಾನು ಆರೇ ತಿಂಗಳುಗಳಲ್ಲಿ ಪಡೆದೆನು. ಆದರೆ ಆಗಲೂ ಚಿತ್ತದಲ್ಲಿ ಬೇರೆ ವಾಸನೆಯು ಇದ್ದುದರಿಂದ ನಾನು ಆ ಪಾದಗಳಿಂದ ದೂರನಾದೆನಲ್ಲ. ಅಕಟ, ನಾನು ಎಂತಹ ಮೂರ್ಖತನದ ಕೆಲಸ ಮಾಡಿದೆನು. ಮಂದ ಭಾಗ್ಯನಾದ ನನ್ನ ಅವಿವೇಕವನ್ನು ನೋಡಿರಿ. ಭವ ನಾಶಕನ ಅಂದರೆ ಸಂಸಾರ ನಾಶಕನ ಪಾದಪದ್ಮವನ್ನು ತಲುಪಿಯೋ ನಾನು ಈ ಆ ಅವಿನಾಶಿಯಾದ ಪದವನ್ನು ಪ್ರಾರ್ಥಿಸದೆ ವಿನಾಶಿಯಾದುದನ್ನೇ ಕೇಳಿದನಲ್ಲ. ಪುಣ್ಯವು ಕ್ಷಯಿಸಿದ ನಂತರ ತಾವು ಸಂಸಾರಕ್ಕೆ ಬಿದ್ದು ಬಿಡುವುದರಿಂದ ನಾನು ಪರಮ ಶ್ರೇಯಸ್ಸಿನ ಮುಕ್ತಿಯನ್ನು ಪಡೆಯುವುದನ್ನು ಸಹಿಸಲಾರದೆ ದೇವತೆಗಳು ನನ್ನ ಮನಸ್ಸನ್ನು ಕೆಡಿಸಿಬಿಟ್ಟರು.
ಅದಕ್ಕೋಸ್ಕರವೇ ಅತ್ಯಂತ ಅಸತ್ಪುರುಷನಾದ ನಾನು ನಾರದರು ಹೇಳಿದ ಯಥಾರ್ಥವಾದ ಮಾತನ್ನು ಕೇಳದೆ ಹೋದೆನು. ಕನಸಿನಲ್ಲಿ ನನ್ನನ್ನು ಬಿಟ್ಟು ಬೇರೆ ಏನೂ ಇಲ್ಲದಿದ್ದರೂ ಮನುಷ್ಯನು ತಾನೇ ಕಲ್ಪಿಸಿಕೊಂಡ ಹುಲಿ, ಹಾವು ಮುಂತಾದವುಗಳಿಗೆ ಕನಸಿನಲ್ಲಿ ಹೆದರುವುದಿಲ್ಲವೇ? ಹಾಗೆಯೇ ಜಗತ್ತಿನಲ್ಲಿ ವಾಸುದೇವನನ್ನು ಬಿಟ್ಟು ಬೇರಾವುದೂ ಇಲ್ಲದಿದ್ದರೂ ಎಲ್ಲವೂ ವಾಸುದೇವಮಯವಾಗಿದ್ದರು ಶ್ರೀ ಭಗವಂತನ ಮಾಯೆಗೆ ಮರುಳಾಗಿ ನಾನು ಒಡಹುಟ್ಟಿದವನನ್ನೇ ವೈರಿಯೆಂದು ಭಾವಿಸಿ ದ್ವೇಷ ರೂಪವಾದ ಮನೋರೋಗದಿಂದ ಸಂತಪ್ತನಾಗಿ ಬಿಟ್ಟೆನಲ್ಲ. ಮಯ್ಯೈತತ್ ಪ್ರಾರ್ಥಿತಂ ವ್ಯರ್ಥಂ ಚಿಕಿತ್ಸೇವ ಗತಾಯುಷಿ ಪ್ರಸಾದ್ಯ ಜಗದಾತ್ಮಾನಂ ತಪಸಾ ದುಷ್ಪ್ರಸಾದನಂ ಭವಚ್ಛಿದ ಭವಚ್ಛಿದ ಮಯಾಚೇಹಂ ಭವಂ ಭಾಗ್ಯ ವಿವರ್ಜಿತಃ. ಆಯಸ್ಸು ತೀರಿದವನು ಚಿಕಿತ್ಸೆ ಮಾಡಿಸಿಕೊಳ್ಳುವುದರಿಂದ ಏನೂ ಪ್ರಯೋಜನವಿಲ್ಲ, ಅದು ಕೇವಲ ವ್ಯರ್ಥ. ಹಾಗೆಯೇ ಯಾವನನ್ನು ಪ್ರಸನ್ನಗೊಳಿಸುವುದು ಅತ್ಯಂತ ಕಠಿಣವೋ ಅಂತಹ ವಿಶ್ವಾತ್ಮನಾದ ವಿಷ್ಣುವನ್ನು ತಪಸ್ಸಿನಿಂದ ಮೆಚ್ಚಿಸಿ ನಾನು ಆತನಿಂದ ಏನನ್ನು ಕೇಳಿಕೊಂಡೆನೋ ಅದು ವ್ಯರ್ಥವೇ ಆಯಿತು. ಅಕಟ, ನಾನು ಎಂತಹ ಭಾಗ್ಯಹೀನನು! ಸಂಸಾರ ಬಂಧನವನ್ನು ಬಿಡಿಸುವ ಪ್ರಭುವಿನಿಂದ ನಾನು ಪುನಃ ಸಂಸಾರವನ್ನೇ ಕೇಳಿ ಪಡೆದನಲ್ಲ. ಸ್ವರಾಜ್ಯಯಚ್ಛತೋ ಮೌಢ್ಯಾನ್ ಮಾನೋ ಮೇ ಭಿಕ್ಷಿತೋ ಬತ ಈಶ್ವರಾತ್ ಕ್ಷೀಣ ಪುಣ್ಯೇನ ಫಲಿಕಾವ ಫಲಿಕಾರ ನಿವಾಧನಃ. ಸಾರ್ವಭೌಮನು ಪ್ರಸನ್ನನಾಗಿರುವಾಗ ದುರದೃಷ್ಟಶಾಲಿಯಾದ ದರಿದ್ರನು ಬುದ್ಧಿಹೀನನಾಗಿ ಆತನಿಂದ ಹೊಟ್ಟು ಸಹಿತವಾದ ಅಕ್ಕಿಯನ್ನು ಬೇಡುವಂತೆ ದುರದೃಷ್ಟಶಾಲಿಯಾದ ನಾನು ಬುದ್ಧಿಹೀನನಾಗಿ ಸ್ವರಾಜ್ಯವನ್ನು ಕೋಡು ಕೊಡುವ ಅಂದರೆ ಮೋಕ್ಷವನ್ನು ಕೊಡುವ ಸ್ವಾಮಿ ಶ್ರೀಹರಿಯಿಂದ ಅಭಿಮಾನವನ್ನು ಬೆಳೆಸುವ ಪದವಿಯನ್ನು ಕೇಳಿಕೊಂಡೆನು. ಮೈತ್ರೇಯ ಮಹರ್ಷಿಗಳು ವಿದುರನಿಗೆ ಹೇಳುತ್ತಾರೆ, ಭಾಗವತೋತ್ತಮನಾದ ವಿದುರನೇ, ಶ್ರೀ ಮುಕುಂದನ ಪಾದಾರವಿಂದಗಳ ಮಕರಂದವನ್ನು ಪಾನ ಮಾಡುವ ದುಂಬಿಯಂತಿರುವ ನಿಮ್ಮಂತಹವರು ಪ್ರಭುವಿನ ಪಾದಧೂಳಿಯನ್ನು ಮಾತ್ರವೇ ಸೇವಿಸುವರು. ನಾನಾ ತಾನಾಗಿಯೇ ಎಷ್ಟು ದೊರಕುವುದೋ ಅಷ್ಟರಲ್ಲಿ ಸಂತೋಷಪಟ್ಟುಕೊಳ್ಳುವ ಮನಸ್ಸಿನ ಶ್ರೀಮಂತಿಕೆಯುಳ್ಳ ಅವರು ಶ್ರೀ ಭಗವಂತನಿಂದ ಆತನ ಸೇವೆಯ ಭಾಗ್ಯವನ್ನಲ್ಲದೆ ಬೇರೆ ಏನನ್ನೂ ಬೇಡುವುದಿಲ್ಲ. ಧ್ರುವಕುಮಾರನ ಚರಿತ್ರೆಯನ್ನು ಮುಂದುವರಿಸುತ್ತೇನೆ, ಕೇಳು. ಇತ್ತ ಕಡೆ ಉತ್ತಾನಪಾದ ರಾಜನಿಗೆ ತನ್ನ ಪುತ್ರನಾದ ಧ್ರುವಕುಮಾರನು ಮನೆಗೆ ಹಿಂದಿರುಗುತ್ತಿರುವನೆಂಬ ಸಮಾಚಾರ ಕೇಳಿಬರಲು ಆತನು ಅದನ್ನು ಮೊದಲು ನಂಬಲೇ ಇಲ್ಲ. ಸತ್ತು ಹೋದವನು ಯಮಲೋಕದಿಂದ ಹಿಂದಿರುಗಿ ಬಂದ ಎಂಬ ಸಮಾಚಾರದಂತೆ ಅದು ಎಂದು ಆತನು ಭಾವಿಸಿದನು. ನನ್ನಂತಹ ಭಾಗ್ಯಹೀನನಿಗೆ ಇಂತಹ ಭಾಗ್ಯ ಹೇಗೆ ಬಂದೀತು ಎಂದು ಆತನು ಚಿಂತಿಸಿದನು. ಆದರೆ ದೇವರ್ಷಿ ನಾರದರು ಹೇಳಿದ್ದ ಮಾತು ನೆನಪಿಗೆ ಬಂದು ಆತನಿಗೆ ಅದರಲ್ಲಿ ನಂಬಿಕೆ ಬಂದಿತು. ಪರಮಾನಂದ ಪ್ರವಾಹದ ವೇಗವು ಆತನನ್ನು ಪರವಶಗೊಳಿಸಿತು. ಅತ್ಯಂತ ಪ್ರಸನ್ನನಾಗಿ ಆತನು ಆ ಶುಭ ಸಮಾಚಾರವನ್ನು ತಂದವನಿಗೆ ಒಂದು ಅಮೂಲ್ಯವಾದ ಹಾರವನ್ನು ಕೊಟ್ಟನು.
ಪುತ್ರನ ಮುಖವನ್ನು ನೋಡಲು ಉತ್ಸುಕನಾಗಿ ಬಹಳ ಮಂದಿ ಬ್ರಾಹ್ಮಣರನ್ನು, ಕುಲವೃದ್ಧರನ್ನು, ಮಂತ್ರಿಗಳನ್ನು, ನೆಂಟರಿಷ್ಟರನ್ನು ಜೊತೆಯಲ್ಲಿ ಕರೆದುಕೊಂಡು ಉತ್ತಮವಾದ ಅಶ್ವಗಳಿಂದ ಹೂಡಲ್ಪಟ್ಟಿದ್ದ ಒಂದು ಸುವರ್ಣ ಖಚಿತವಾದ ರಥದಲ್ಲಿ ಕುಳಿತು ಸಂಭ್ರಮಪೂರ್ವಕವಾಗಿ ನಗರದಿಂದ ಹೊರಬಂದನು. ಅವರ ಮುಂದೆ ಶುಭವಾದ ವೇದನಾ ವೇದಪಾರಾಯಣದ ಘೋಷವು ಕೇಳಿಬರುತ್ತಿತ್ತು. ಶಂಖ, ದುಂದುಭಿ, ಕೊಳಲು ಮುಂತಾದ ಮಂಗಳವಾದ್ಯಗಳು ಮೊಳಗುತ್ತಿದ್ದವು. ರಾಣಿಯರಾದ ಸುನೀತಿ ಮತ್ತು ಸುರುಚಿಯರಿಬ್ಬರು ಸುವರ್ಣಾಭರಣಗಳಿಂದ ಅಲಂಕೃತರಾಗಿ ರಾಜಕುಮಾರನಾದ ಉತ್ತಮರೊಡನೆ ಪಲ್ಲಕ್ಕಿಯಲ್ಲಿ ಕುಳಿತು ಬರುತ್ತಿದ್ದರು. ಧ್ರುವಕುಮಾರನು ಉಪವನದ ಬಳಿಗೆ ಬಂದೊಡನೆಯೇ ಮಹಾರಾಜನು ರಥದಿಂದ ದಿಗ್ಗನೆ ಕೆಳಗಿಳಿದನು. ಮಗನ ಮುಖವನ್ನು ನೋಡಲು ಎಷ್ಟೋ ದಿವಸಗಳಿಂದ ಹಂಬಲಿಸುತ್ತಿದ್ದ ಆ ತಂದೆಯು ರಭಸದಿಂದ ಮುನ್ನುಗ್ಗಿ ಪ್ರೇಮಾತುರನಾಗಿ ನಿಟ್ಟುಸಿರು ಬಿಡುತ್ತಾ ಪುತ್ರನನ್ನು ಭುಜಗಳಿಂದ ಬಾಚಿ ತಬ್ಬಿಕೊಂಡನು. ಈಗ ಬಂದಿದ್ದವನು ಹಿಂದಿನ ಧ್ರುವನಲ್ಲ. ಪರಮಾತ್ಮನ ಪವಿತ್ರವಾದ ಪಾದ ಪದ್ಮಗಳ ಸಾಕ್ಷಾತ್ತಾದ ಸ್ಪರ್ಶದಿಂದ ಸಮಸ್ತ ಪಾಪಗಳ ಕಟ್ಟನ್ನು ಕಳೆದುಕೊಂಡಿದ್ದ ಪುಣ್ಯಮೂರ್ತಿ, ಶುಭಕೀರ್ತಿ, ಧನ್ಯಮಾನ್ಯನಾಗಿದ್ದ ಧ್ರುವಕುಮಾರ. ರಾಜನು ಬಹುದಿನಗಳಿಂದಲೂ ಆಶಿಸಿದ್ದ ದೊಡ್ಡ ಇಷ್ಟ ಈಡೇರಿತು. ಆತನು ಬಾರಿ ಬಾರಿಗೂ ಮಗನ ತಲೆಯನ್ನು ಸವರುತ್ತಾ ತಂಪಾದ ಆನಂದಾಶ್ರುಗಳಿಂದ ಆತನಿಗೆ ಸ್ನಾನ ಮಾಡಿಸಿದನು. ಆ ಸಜ್ಜನ ಶಿರೋಮಣಿಯಾದ ಕುಮಾರನು ತಂದೆಯ ಪಾದಗಳಿಗೆ ನಮಸ್ಕರಿಸಿ ಆತನ ಆಶೀರ್ವಾದಗಳನ್ನು ಪಡೆದು ಕುಶಲ ಪ್ರಶ್ನೆ ಮುಂತಾದವುಗಳಿಂದ ಸತ್ಕೃತನಾಗಿ ಇಬ್ಬರು ತಾಯಂದಿರ ಪಾದಗಳಿಗೂ ತಲೆ ಮುಟ್ಟಿಸಿ ನಮಸ್ಕಾರ ಮಾಡಿದನು. ಹಾಗೆ ಪಾದಗಳಲ್ಲಿ ಬಗ್ಗಿ ನಿಂತಿದ್ದ ಆ ಮಗುವನ್ನು ಸುರುಚಿಯು ಎಬ್ಬಿಸಿ ಆಲಂಗಿಸಿಕೊಂಡು ಚಿರಂಜೀವಿಯಾಗು ಮಗು ಎಂದು ಕಂಬನಿಯಿಂದ ಸದ್ಗದ್ಗದವಾದ ವಾಣಿಯಿಂದ ಆಶೀರ್ವಾದ ಮಾಡಿದಳು. ನೀರು ತಾನಾಗಿಯೇ ಹಳ್ಳದ ಕಡೆಗೆ ಹರಿದು ಬರುವಂತೆ ಮೈತ್ರಿ, ಕರುಣೆ ಮುಂತಾದ ಆತ್ಮಗುಣಗಳಿಂದ ಪರಮಾತ್ಮನ ಪ್ರಸನ್ನತೆಗೆ ಪಾತ್ರನಾಗಿರುವ ಸುಕೃತಿಯ ಮುಂದೆ ಎಲ್ಲ ಜೀವಿಗಳು ತಲೆಬಾಗುತ್ತವೆ. ಇತ್ತ ಕಡೆ ಉತ್ತಮನು ಮತ್ತು ಧ್ರುವಕುಮಾರನು ಪ್ರೇಮದಿಂದ ವ್ಯಾಕುಲರಾಗಿ ಒಬ್ಬರನ್ನೊಬ್ಬರು ಆಲಿಂಗಿಸಿಕೊಂಡರು. ಪರಸ್ಪರವಾದ ಅಂಗಸ್ಪರ್ಶದಿಂದ ಆನಂದ ಪುಳಕಿತರಾದ ಅವರಿಬ್ಬರ ಕಣ್ಣುಗಳಿಂದಲೂ ಕಂಬನಿಯ ಧಾರೆ ಹರಿಯತೊಡಗಿತು. ತಾಯಿ ಸುನೀತಿಯು ತನ್ನ ಪ್ರಾಣಕ್ಕಿಂತಲೂ ಪ್ರಿಯಕರನಾದ ಪುತ್ರನನ್ನು ಆಲಂಗಿಸಿಕೊಂಡು ಆ ಆನಂದದಲ್ಲಿ ತನ್ನ ಎಲ್ಲ ಮನೋವ್ಯಾಧಿಯನ್ನು ಕಳೆದುಕೊಂಡಳು. ಆತನ ಸುಕುಮಾರವಾದ ಅಂಗಗಳ ಸ್ಪರ್ಶದಿಂದ ಆಕೆಯು ಮೇರೆ ಮೀರಿದ ಆನಂದದಲ್ಲಿ ಮುಳುಗಿದಳು. ವೀರವರನಾದ ವಿದುರನೇ, ಆ ವೀರಮಾತೆಯಾದ ಸುನೀತಿಯ ಸ್ತನಗಳು ಕಂಗಳಿಂದ ಹರಿದು ಬರುತ್ತಿದ್ದ ಮಂಗಳಮಯವಾದ ಅಶ್ರುಧಾರೆಗಳಿಂದ ನೆನೆದು ಅವುಗಳಿಂದ ಮತ್ತೆ ಮತ್ತೆ ಹಾಲು ಸುರಿಯತೊಡಗಿತು. ಆಗ ಪುರಜನರು ಸುನೀತಿಯನ್ನು ಕುರಿತು, ಮಹಾರಾಣಿಯವರೇ, ಬಹುದಿನಗಳಿಂದ ಕಳೆದು ಹೋಗಿದ್ದ ನಿಮ್ಮ ಕಣ್ಮಣಿಯಾದ ಕಂದನು ಹಿಂದಿರುಗಿ ಬಂದನು. ಎಂತಹ ಮಹಾಭಾಗ್ಯ! ಈತನು ನಮ್ಮೆಲ್ಲರ ದುಃಖವನ್ನು ದೂರ ಮಾಡುವನು, ಬಹಳ ಕಾಲ ಭೂಮಂಡಲವನ್ನು ರಕ್ಷಿಸುವನು. ನೀವು ನಿಜವಾಗಿಯೂ ಶರಣಾಗತರ ಭಯವನ್ನು ಭಂಜಿಸುವ ಭಗವಂತನಾದ ಶ್ರೀಹರಿಯನ್ನು ಚೆನ್ನಾಗಿ ಆರಾಧಿಸಿದ್ದೀರಿ. ಆತನನ್ನು ನಿರಂತರವಾಗಿ ಧ್ಯಾನಿಸುವ ಧೀರ ಪುರುಷನು ಪರಮ ದುರ್ಜಯವಾದ ಮೃತ್ಯುವನ್ನು ಗೆದ್ದು ಬಿಡುವರಮ್ಮ ಎಂದು ಹೇಳಿ ಅಭಿನಂದನೆ ಮಾಡಿದರು.
ಹೀಗೆ ಎಲ್ಲ ಜನರು ಧ್ರುವಕುಮಾರನನ್ನು ಮುದ್ದಿಸುತ್ತಿರಲು ಉತ್ತಾನಪಾದನು ಆತನನ್ನು ಮತ್ತು ಆತನ ತಮ್ಮನಾದ ಉತ್ತಮನನ್ನು ಒಂದು ಹೆಣ್ಣಾನೆಯ ಮೇಲೆ ಹತ್ತಿಸಿ ಎಲ್ಲರಿಂದಲೂ ಹೊಗಳಿಸಿಕೊಳ್ಳುತ್ತಾ ಪರಮಹರ್ಷದಿಂದ ಪುರವನ್ನು ಪ್ರವೇಶಿಸಿದನು. ನಗರದಲ್ಲಿ ಕುಮಾರನನ್ನು ಸ್ವಾಗತಿಸಲು ಜನರು ಅಲ್ಲಲ್ಲಿ ಮಕರಾಕಾರದ ಸುಂದರವಾದ ದ್ವಾರ ತೋರಣಗಳನ್ನು ರಚಿಸಿದ್ದರು. ಹೂವು ಹಣ್ಣುಗಳ ಗೊಂಚಲುಗಳಿಂದ, ಗೊನೆಗಳಿಂದ ಕೂಡಿದ ಬಾಳೆಯ ಕಂಬಗಳಿಂದಲೂ ಎಳೆಯ ಅಡಿಕೆಯ ಸಸಿಗಳಿಂದಲೂ ಸಿಂಗಾರ ಮಾಡಿದ್ದರು. ಪ್ರತಿಯೊಂದು ಮನೆಯ ಬಾಗಿಲುಗಳಲ್ಲಿಯೂ ಜಲಕಲಶಗಳನ್ನಿಟ್ಟು ದೀಪಗಳನ್ನು ಬೆಳಗಿಸಿದ್ದರು. ಮಾವಿನ ಚಿಗುರುಗಳನ್ನು, ವಸ್ತ್ರಗಳನ್ನು, ಮಾಲೆಗಳನ್ನು, ಮುತ್ತಿನ ಹಾರಗಳನ್ನು ಕಟ್ಟಿ ಅಲಂಕಾರ ಮಾಡಿದ್ದರು. ನಗರದ ಪ್ರಾಕಾರಗಳು, ಹೆಬ್ಬಾಗಿಲುಗಳು ಮತ್ತು ಭವ್ಯ ಭವನಗಳು ಚಿನ್ನದ ಕೆತ್ತನೆಗಳಿಂದ ಎಲ್ಲೆಡೆಯಲ್ಲೂ ಬಗೆ ಬಗೆಯಾಗಿ ಅಲಂಕರಿಸಲ್ಪಟ್ಟಿರಲು ಅವುಗಳ ಶಿಖರಗಳು ವಿಮಾನಗಳ ಶಿಖರಗಳಂತೆ ಒಪ್ಪುತ್ತಿದ್ದವು. ನಗರದ ರಸ್ತೆಗಳನ್ನು, ಚೌಕಗಳನ್ನು, ಅಟ್ಟಗಳ ಅಟ್ಟಗಳನ್ನು ಗುಡಿಸಿ ಸಾರಿಸಿ ಅವುಗಳ ಮೇಲೆ ಗಂಧೋದಕವನ್ನು ಚಿಮುಕಿಸಲಾಗಿತ್ತು. ಅರಳು ಅಕ್ಷತೆಗಳು, ಅಕ್ಕಿ, ಹೂವು, ಹಣ್ಣುಗಳೇ ಮುಂತಾದ ಮಂಗಳೋಪಹಾರಗಳು ಅಳವಡಿಸಲ್ಪಟ್ಟಿದ್ದವು. ಕುಮಾರನು ರಾಜಮಾರ್ಗದಲ್ಲಿ ಮೆರವಣಿಗೆ ಹೋಗುತ್ತಿರುವಾಗ ಅಲ್ಲಲ್ಲಿ ನಗರದ ಸುಂದರಿ ಸುಮಂಗಲಿಯರು ಆತನ ದರ್ಶನ ಪಡೆಯಲು ನೆರೆದಿದ್ದರು. ಅವರು ವಾತ್ಸಲ್ಯದಿಂದ ಶುಭಾಶೀರ್ವಾದಗಳನ್ನು ಮಾಡುತ್ತಾ ಆತನ ಮೇಲೆ ಬಿಳಿ ಸಾಸಿವೆ, ಅಕ್ಷತೆ, ಮೊಸರು, ತೀರ್ಥೋದಕ, ಗರಿಕೆ ಮತ್ತು ಹೂವು ಹಣ್ಣುಗಳ ಮಳೆಗರೆಯುತ್ತಿದ್ದರು. ಹೀಗೆ ಅವರ ಇಂಪಾದ ಗೀತವನ್ನು ಕೇಳುತ್ತಾ ಧ್ರುವನು ತನ್ನ ತಂದೆಯ ಅರಮನೆಯನ್ನು ಪ್ರವೇಶಿಸಿದನು. ಆ ಭವ್ಯ ಭವನವು ಬಹುಮೂಲ್ಯವಾದ ವಿವಿಧ ರತ್ನಗಳಿಂದ ಖಚಿತವಾಗಿ ಕಂಗೊಳಿಸುತ್ತಿತ್ತು. ಅಲ್ಲಿ ತಂದೆಯ ವಾತ್ಸಲ್ಯದ ಸುಖವನ್ನು ಅನುಭವಿಸುತ್ತಾ ಧ್ರುವಕುಮಾರನು ಸ್ವರ್ಗದಲ್ಲಿ ದೇವತೆಗಳು ಹೇಗೋ ಹಾಗೆ ಪರಮಾನಂದದಿಂದ ಇರುತ್ತಿದ್ದನು. ಅಲ್ಲಿ ಹಾಲಿನ ನೊರೆಯಂತೆ ಬೆಳ್ಳಗಿದ್ದ ಮೃದುವಾದ ಹಂಸತೂಲಿಕಾ ತಲ್ಪಗಳು, ಆನೆಯ ದಂತದ ಮಂಚಗಳು, ಚಿನ್ನದ ಕುಸುರಿ ಕೆಲಸದಿಂದ ಕೂಡಿದ ಪರದೆಗಳು, ಬಹುಮೂಲ್ಯವಾದ ಪೀಠಗಳು, ಹೇರಳವಾದ ಚಿನ್ನದ ಸಲಕರಣೆಗಳು ಇದ್ದವು. ಸ್ಫಟಿಕದಿಂದಲೂ ಮರಕತ ಮಣಿಗಳಿಂದಲೂ ರಚಿತವಾಗಿದ್ದ ಗೋಡೆಗಳಲ್ಲಿ ಕೆತ್ತಲ್ಪಟ್ಟಿದ್ದ ರತ್ನ ಖಚಿತವಾಗಿದ್ದ ಹೆಣ್ಣು ಬೊಂಬೆಗಳ ಕೈಗಳಲ್ಲಿ ನೂರಾರು ಮಣಿದೀಪಗಳು ಜಗಮಗಿಸುತ್ತಿದ್ದವು. ಅರಮನೆಯ ಸುತ್ತಲೂ ನಾನಾ ಜಾತಿಯ ದಿವ್ಯ ವೃಕ್ಷಗಳಿಂದ ಕಣ್ಮನಗಳನ್ನು ಸೆಳೆಯುತ್ತಾ ಗಂಡು ಮತ್ತು ಹೆಣ್ಣು ಹಕ್ಕಿಗಳ ಕಲರವಗಳಿಂದಲೂ ದುಂಬಿಗಳ ಝೇಂಕಾರಗಳಿಂದಲೂ ಕೂಡಿ ಕಿವಿಗಳನ್ನು ತಣಿಸುತ್ತಿದ್ದ ಉದ್ಯಾನವನಗಳು ವಿರಾಜಿಸುತ್ತಿದ್ದವು. ಆ ಹೂದೋಟಗಳಲ್ಲಿ ಶೋಭಿಸುತ್ತಿದ್ದ ವೈಡೂರ್ಯ ಮಣಿಗಳ ಸೋಪಾನಗಳಿಂದ ರಚಿತವಾಗಿದ್ದ ತಿಳಿ ನೀರು ಕೊಳಗಳು, ಕೆಂಪು, ನೀಲಿ ಮತ್ತು ಬಿಳಿಯ ಬಣ್ಣಗಳ ಅರಳಿದ ಕಮಲಗಳಿಂದಲೂ ಆಟವಾಡುತ್ತಿದ್ದ ಹಂಸ, ಕಾರಂಡವ, ಚಕ್ರವಾಕ ಮತ್ತು ಸಾರಸಗಳೇ ಮುಂತಾದ ನೀರು ಹಕ್ಕಿಗಳಿಂದಲೂ ಕಂಗೊಳಿಸುತ್ತಿದ್ದವು. ರಾಜರ್ಷಿಯಾದ ಉತ್ತಾನಪಾದನು ಪುತ್ರನ ಅತ್ಯಂತ ಅದ್ಭುತವಾದ ಪ್ರಭಾವವನ್ನು ದೇವರ್ಷಿ ನಾರದರಿಂದ ಹಿಂದೆ ಕೇಳಿದ್ದನು.
ಈಗ ಅದನ್ನು ಪ್ರತ್ಯಕ್ಷವಾಗಿಯೇ ನೋಡಿ ಆತನಿಗೆ ತುಂಬಾ ಅಚ್ಚರಿಯಾಯಿತು. ಅನಂತರ ಆತನು ಧ್ರುವನು ವಿವಾಹದ ವಯಸ್ಸಿಗೆ ಬಂದುದನ್ನು, ಅಮಾತ್ಯ ವರ್ಗವು ಆತನ ಅಭಿಪ್ರಾಯಗಳನ್ನು ಸಮ್ಮತಿಸಿ ಆದರದ ದೃಷ್ಟಿಯಿಂದ ನೋಡುತ್ತಿರುವುದನ್ನು ಮತ್ತು ಹಾಗೆಯೇ ಪ್ರಜೆಗಳು ಆತನಲ್ಲಿ ಅನುರಕ್ತರಾಗಿರುವುದನ್ನು ಗಮನಿಸಿ ಆತನಿಗೆ ಅಖಿಲ ಭೂಮಂಡಲದ ಅಧಿಪತ್ಯದ ಪಟ್ಟಾಭಿಷೇಕವನ್ನು ಮಾಡಿದನು ಮತ್ತು ತನಗೆ ಮುಪ್ಪು ಬಂದಿರುವುದನ್ನು ತಿಳಿದು ಆತ್ಮೋದ್ಧಾರದ ಗತಿಯನ್ನು ಚಿಂತಿಸುತ್ತಾ ಸಂಸಾರದಲ್ಲಿ ವಿರಕ್ತನಾಗಿ ಅರಣ್ಯಕ್ಕೆ ಹೊರಟು ಹೋದನು ಎಂದು ಮೈತ್ರೇಯರು ವಿದುರನಿಗೆ ಹೇಳಿದರು ಎಂಬಲ್ಲಿಗೆ ಮಹಾಪುರಾಣವೋ ಪರಮಹ ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಚತುರ್ಥ ಸ್ಕಂದದ ಒಂಬತ್ತನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.